ನೇಹಾ ಹಿರೇಮಠ ಹತ್ಯೆಯನ್ನ ಖಂಡಿಸಿದ ಶ್ರೀಶೈಲ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು. ನೇಹಾ ಹಿರೇಮಠ ಅವಳ ಹತ್ಯೆ ಇಡೀ ಮನುಜ ಕುಲವೇ ತಲೆ ತಗ್ಗಿಸುವಂತಾಗಿದೆ. ಇದರ ಬಗ್ಗೆ ಸರ್ಕಾರಗಳು ಗಮನ ಹರಿಸಿ ಹತ್ಯೆ ಮಾಡಿರುವ ವ್ಯಕ್ತಿಯನ್ನ ಕ್ಷಮಿಸದೆ ಉಗ್ರವಾದ ಶಿಕ್ಷೆಯನ್ನ ನೀಡಬೇಕು ಎಂದು ಶ್ರೀಶೈಲದ ಜಗದ್ಗುರುಗಳು ಹಾಗೂ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಆಗ್ರಹಿಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿಯ ಹಿರೇಮಠದಲ್ಲಿ ಶ್ರೀಶೈಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನೇಹಾ ಹಿರೇಮಠ ಅವಳ ಆತ್ಮಕ್ಕೆ ಶಾಂತಿಯನ್ನ ಕೋರಲು ಮೌನವನ್ನ ಆಚರಿಸಲಾಯಿತು.
ಇತ್ತೀಚೆಗೆ ನೇಹಾ ಹಿರೇಮಠ ಅನ್ನುವ ವಿದ್ಯಾರ್ಥಿನಿಯ ಹತ್ಯೆಯಾದದ್ದು ಸರ್ವಥಾ ಖಂಡನೀಯವಾಗಿರುವಂಥ ಸಂಗತಿ. ಇಂತಹ ಕೃತ್ಯಗಳು ನಮ್ಮ ದೇಶದಲ್ಲಿ ಎಂದೂ ಕೂಡ ನಡಿಬಾರದು. ಧರ್ಮ, ಸಂಸ್ಕೃತಿ, ದೇವರು ಇದಕ್ಕೆ ಹೆಸರಾಗಿರುವಂತಹ ಈ ದೇಶದಲ್ಲಿ ಇಂಥ ಕೃತ್ಯಗಳು ನಡೆದರೆ ನಮ್ಮ ದೇಶಕ್ಕೇನೆ ಒಂದು ರೀತಿಯಾಗಿರುವಂತಹ ಅಪಮಾನಕರವಾಗಿರುವಂಥ ಸಂಗತಿ. ಆ ದೃಷ್ಟಿಯಿಂದ ಇದನ್ನು ನಾವು ಸರ್ವಥಾ ಖಂಡಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಇಂಥ ಕೃತ್ಯಗಳು ನಡೆಯದಿರುವುದಕ್ಕೆ ಕಠಿಣವಾಗಿರುವಂಥ ಕಾನೂನನ್ನು ಸರ್ಕಾರ ತೆಗೆದುಕೊಂಡು ಬರಬೇಕು. ಮಹಿಳೆಯರನ್ನ, ವಿದ್ಯಾರ್ಥಿನಿಯರನ್ನ ರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದು ಯೋಗ್ಯವಾಗಿರುವಂಥ ಕಾನೂನನ್ನು ರಚನೆ ಮಾಡಿ ಮಹಿಳೆಯರಿಗೆ ರಕ್ಷಣೆ ಒದಗಿಸಬೇಕಾಗಿರುವಂತಹದ್ದು ಸರ್ಕಾರದ ಕರ್ತವ್ಯ. ಇಂಥ ಒಂದು ದುಷ್ಕೃತ್ಯವನ್ನ ಮಾಡಿರುವಂತಹ ಆ ವ್ಯಕ್ತಿಗೆ ಅತ್ಯಂತ ಕಠಿಣವಾಗಿರುವಂತಹ ಶಿಕ್ಷೆಯನ್ನ ಕೊಡೋದ್ರ ಮೂಲಕ ಮುಂದೆ ಇಂಥ ಕೃತ್ಯಗಳು ನಡೆಯದಂತೆ ಕೂಡ ಸರ್ಕಾರ ಮತ್ತು ಕಾನೂನು ವ್ಯವಸ್ಥೆ ನೋಡಿಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಮತ್ತು ಕಾನೂನು ವ್ಯವಸ್ಥೆಯನ್ನ ಆಗ್ರಹಿಸ್ತಾ ಇದ್ದೇವೆ. ನೇಹಾ ಹಿರೇಮಠಳ ಪರಿವಾರದವರಿಗೆ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಕೂಡ ತಿಳಿಯಪಡಿಸೋದ್ರ ಜೊತೆಗೆ ಅವಳ ನೋವಿನ ಜೊತೆಗೆ ಎಲ್ಲರೂ ಕೂಡ ಅವರಿಗೆ ಸ್ಪಂದಿಸಬೇಕು ಮತ್ತು ಇಂತಹ ಘಟನೆಗೆ ಕಾರಣವಾಗಿರುವಂತಹ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ ಆಗೋದಕ್ಕೆ ಎಲ್ಲರೂ ಕೂಡ.
Bureau report Shivaji N Baleshgol, Bharata Vaibhava news, Bagalkot.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.